ನಗರದಲ್ಲಿ ಕ್ರೈಸ್ತ ಬಾಂಧವರಿಂದ ವಿಶೇಷ ಪ್ರಾರ್ಥನೆ. ಸುರಪುರ ಮೆಥೋಡಿಸ್ಟ್ ಸೆಂಟ್ರಲ್ ಚರ್ಚ್ನಲ್ಲಿ ಕ್ರಿಸ್ಮಸ್. ಜನರ ಆಕರ್ಷಿಸಿದ ಗೋಧಲಿ ಕ್ರಿಸ್ಮಸ್ ಟ್ರೀ. ಜಗತ್ತಿಗೆ ಶಾಂತಿ ಸಂದೇಶ ಸಾರಿದ ಶಾಂತಿದೂತ ಆರಾಧನೆ, ಕ್ರೈಸ್ತ ಬಾಂಧವರಿಂದ ವಿಶೇಷ ಪ್ರಾರ್ಥನೆ. ರೆವರೆಂಡ್ ಆನಂದ ಅವರು ಕ್ರಿಸ್ಮಸ್ ಹಬ್ಬದ ಕುರಿತು ವಿಶೇಷ ದೈವ ಸಂದೇಶ. ಇದೆಲ್ಲವೂ ಕಂಡು ಬಂದಿದ್ದು ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಮೆಥೋಡಿಸ್ಟ್ ಕೇಂದ್ರ ಚರ್ಚಿನಲ್ಲಿ. ಡಿಸೆಂಬರ್ ಇಪ್ಪತ್ತೈದು ಬಂದ್ರೆ ಸಾಕು ಕ್ರಿಸ್ಮಸ್ ಸಂಭ್ರಮ ಮನೆ ಮಾಡಿರುತ್ತೆ. ಜಗತ್ತಿಗೆ ಶಾಂತಿ ಸಂದೇಶ ನೀಡಿದ ದೇವರ ಮಗ ಏಸು ಕ್ರಿಸ್ತನ ಆರಾಧನೆ, ತತ್ವ ಸಂದೇಶ ಪಾಲನೆ, ಜನಸಾಮಾನ್ಯರಿಗೆ ಸಂಕಷ್ಟದಲ್ಲಿರೋರ್ಗೆ ಉಡುಗೊರೆ ನೀಡುವ ಮೂಲಕ ಕ್ರೈಸ್ತ ಸಮುದಾಯದವರು ಕ್ರಿಸ್ಮಸ್ ಆಚರಣೆ ಮಾಡ್ತಾರೆ. ಇದೇ ವೇಳೆ ಸುರಪುರದಲ್ಲಿ ಕೂಡ ಕ್ರಿಸ್ಮಸ್ ಸಂಭ್ರಮ ಮನೆ ಮಾಡಿತ್ತು. ನಗರದ ಮೆಥೋಡಿಸ್ಟ್ ಕೇಂದ್ರ ಚರ್ಚ್ನಲ್ಲಿ ಕ್ರೈಸ್ತ ಸಮುದಾಯದ ದೊಡ್ಡ ಹಬ್ಬವಾಗಿರುವ ಕ್ರಿಸ್ಮಸ್ ಹಬ್ಬವನ್ನ ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಆಚರಿಸಲಾಯಿತು. ಎಲ್ಲ ಕ್ರೈಸ್ತ ಬಾಂಧವರಿಂದ ವಿಶೇಷ ಪ್ರಾರ್ಥನೆ ಸಲ್ಲಿಸಲಾಯಿತು.
ಯೇಸು ಸ್ವಾಮಿ ಈ ಒಂದು ಲೋಕಕ್ಕೆ ಬಂದಿರುವಂತಹ ಉದ್ದೇಶ ಜನರ ಪಾಪದ ಅಂಧಕಾರದಿಂದ ಬಿಡಿಸಿ ದೇಶದಲ್ಲಿ ಶಾಂತಿ, ಸಮಾಧಾನ, ಪ್ರೀತಿ, ನಂಬಿಕೆ, ಸಂತೋಷ ತುಂಬಿಸುಗೋಸ್ಕರ ಮನುಷ್ಯ ಕುಮಾರನಾಗಿ ಜನಿಸಿಕೊಂಡಾನೆ. ಇದು ಒಂದು ಜಗತ್ತಿಗೆ ಬೆಳಕಿನ ಹಬ್ಬ. ಬೆಳಕಿನ ಹಬ್ಬ ಆಚರಣೆ ಮಾಡುವಂಥದ್ದು ಕತ್ತಲಲ್ಲಿ ಜೀವಿಸುವಂತ ಜನರಿಗೆ ದೊಡ್ಡ ಪ್ರಕಾಶವಾದ ಬೆಳಕು ಕಾಣಿಸುವುದು ಅದು ಯೇಸು ಸ್ವಾಮಿ ಮೂಲಕವಾಗಿ. ಯೇಸು ಸ್ವಾಮಿ ಅದ್ಭುತ ಸ್ವರೂಪನು, ಆಲೋಚನೆಕರ್ತನು, ಪರಾಕ್ರಮ ದೇವರು, ನಿತ್ಯನಾದ ತಂದೆ, ಸಮಾಧಾನದ ಪ್ರಭು ಎಂಬುದೇ ಆತನ ಹೆಸರುವಾಗಿದೆ. ಆತನ ಹೆಸರಂದ್ರೆ ಯೇಸು ಎಂಬುದಾಗಿ ಹೆಸರು. ಯಾಕಂದ್ರೆ ಆತನು ತನ್ನ ಜನರವರ ಪಾಪವನ್ನು ಬಿಡಿಸಿ ಕಾಯುವನು. ಆ ಹೆಸರಿನಂತೆಲ್ಲ ಆಶೀರ್ವಾದ ದೇವರು ನಮ್ಮ ಜೀವನದಲ್ಲಿ ತುಂಬಿಸಿ ನಡೆಸುತ್ತಾನೆ ಎಂಬುದ ಬಲವಾದ ನಂಬಿಕೆಯನ್ನು ಆತ ಪ್ರಾರ್ಥಿಸಿರುವಾಗ, ಆತನ ಹಬ್ಬವನ್ನು ಆಚರಣೆ ಮಾಡುವಾಗ ಕ್ರೈಸ್ತರು ಶಾಂತರಾಗಿರ್ತಾರೆ, ಕ್ರೈಸ್ತರು ದಾನ ಧರ್ಮ ಮಾಡುವರು, ಕ್ರೈಸ್ತರು ಕರುಣೆಯುಳ್ಳವರು, ಕ್ರೈಸ್ತರು ದಯ ತೋರಿಸುವವರಾಗಿದ್ದಾರೆ. ಅದು ಯೇಸು ಸ್ವಾಮಿಯಿಂದ ಬಂದಿರುವಂತ ಆಶೀರ್ವಾದವಾಗಿದೆ. ತಮ್ಮೆಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು ಹೇಳುತ್ತಾ ಒಂದೆರಡು ಮಾತುಗಳು ನಾನು ವಿರಾಮ ನೀಡುತ್ತೇನೆ.
ಆರಾಧನೆಯಲ್ಲಿ ಜಿಲ್ಲಾ ಮೇಲ್ವಿಚಾರಕ ರೆವರೆಂಡ್ ಆನಂದ್ ಅವರು ಕ್ರಿಸ್ಮಸ್ ಹಬ್ಬದ ಕುರಿತು ವಿಶೇಷ ದೈವ ಸಂದೇಶ ನೀಡಿದ್ರು. ಜಗತ್ತಿಗೆ ಶಾಂತಿ ಸಂದೇಶ ಸಾರಿದ ಶಾಂತಿದೂತ ಎಂದೇ ಕರೆಯಲ್ಪಡುವ ಏಸು ಕ್ರಿಸ್ತರು ಹೇಳಿದ ಪ್ರಕಾರ ಎಲ್ಲಾ ಜಾತಿ ಧರ್ಮದವರು ಒಬ್ಬರನ್ನೊಬ್ಬರು ಪ್ರೀತಿಸಿ ಜೀವಿಸಿರೆಂದು ಕರೆ ನೀಡಿದ್ರು. ಅನಾಥರಿಗೆ, ಬಡವರಿಗೆ ಒಬ್ಬರಿಗೊಬ್ಬರು ಸಹಾಯ ಮಾಡುತ್ತಾ ಹಬ್ಬವನ್ನ ಆಚರಿಸುವಂತೆ ಸಂದೇಶ ಕೊಟ್ರು.
ದೇವರು ಇಡೀ ಲೋಕವನ್ನು ಪ್ರೀತಿ ಮಾಡಿ ಯೇಸು ಸ್ವಾಮಿಯನ್ನ ನಮ್ಮನ್ನ ನಿತ್ಯ ಜೀವಕ್ಕಾಗಿ ಕೊಂಡೋದಕ್ಕಾಗಿ ಕಳಿಸಿದ್ದಾನೆ. ನಾವು ಯೇಸು ಸ್ವಾಮಿಯನ್ನು ನಂಬೋದ್ರ ಮೂಲಕ ನಾವು ನಿತ್ಯ ಜೀವಕ್ಕೆ ಬಾಧ್ಯರಾಗ್ತೇವೆ. ನಾವು ಪರಲೋಕದಲ್ಲಿ ದೇವರ ಜೊತೆಗಿರ್ತೇವೆ. ಇದರಲ್ಲಿ ಯಾವುದೇ ಮತ ಜಾತಿ ಇಲ್ಲ. ಬದಲಾಗಿ ಯೇಸು ಸ್ವಾಮಿ ನಮ್ಮನ್ನ ನಿತ್ಯ ಜೀವಕ್ಕೆ ಸೇರಿಸೋದಕ್ಕಾಗಿ ಬಂದಿದ್ದಾರೆ. ಯೇಸು ಸ್ವಾಮಿ ನಂಬುವುದರ ಮೂಲಕ ನಾವು ನಿತ್ಯ ಜೀವಕ್ಕೆ ಬಾಧ್ಯರಾಗ್ತೇವೆ. ಬದಲಾಗಿ ನಾವು ಧರ್ಮಕ್ಕೆ ಸೇರುವುದಿಲ್ಲ, ಬದಲಾಗಿ ನಾವು ನಿತ್ಯ ಜೀವದ ದೇವರ ಮಕ್ಕಳಾಗ್ತೇವೆ. ನಾವು ಯೇಸು ಸ್ವಾಮಿ ನಂಬೋದ್ರ ಮೂಲಕ ನಾವು ದೇವರ ಮಕ್ಕಳಾಗ್ತೇವೆ. ಪರಲೋಕದ ದೇವರ ಮಕ್ಕಳಾಗಿ ದೇವರ ಮಹಿಮೆಗಾಗಿ ನಾವು ಜೀವಿಸ್ತೇವೆ. ಇವರು ಪುರುಷ ಕಪ್ಪ ಸಂಕಲ್ಪದಿಂದಾಗ್ಲಿ ಕಾಮದಿಂದಾಗ್ಲಿ ಹುಟ್ಟಿದವರಲ್ಲ, ದೇವರಿಂದಲೇ ಹುಟ್ಟಿದವರು. ನಾವು ದೇವರಿಂದ ಹುಟ್ಟಿದ ದೇವರ ಮಕ್ಕಳಾಗಿದ್ದೇವೆ. ಈ ವರ್ಷ ಕ್ರಿಸ್ಮಸ್ ಈ ಹಬ್ಬದ ಸಮಯದಲ್ಲಿ ಅಂದ ಆರಾಧನೆಗೆ ಬಂದಿರತಕ್ಕಂಥ ಪ್ರತಿಯೊಬ್ಬೊಬ್ಬರು ಒಂದೊಂದು ಸ್ಟಾರ್ ಆಗಿ ಯೇಸು ಸ್ವಾಮಿಯನ್ನ ತೋರಿಸುವ ಮಕ್ಕಳಾಗಿ ದೇವ ದೇವರವ್ರನ್ನ ಆಶೀರ್ವದಿಸಲಿ. ಇಲ್ಲಿಂದ ಹೊರಗಡೆ ಹೋಗಿ ಲೋಕದ ಜನರಿಗೆ ಯೇಸು ಸ್ವಾಮಿಯನ್ನು ತೋರಿಸುವ ಸ್ಟಾರ್ ಆಗಿ ಜೀವಿಸಿ ಆ ರೀತಿ ದೇವರು ನಡೆಸಲಿ ಎಂಬುದಾಗಿ ನಾನು ಪ್ರಾರ್ಥಿಸ್ತೇನೆ. ಮತ್ತು ಬಂದಂತ ಎಲ್ಲರಿಗೆ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತೇನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆಮೆನ್.
ಹಬ್ಬದ ಅಂಗವಾಗಿ ದೇವಾಲಯವನ್ನ ವಿಶೇಷವಾಗಿ ಅಲಂಕರಿಸಲಾಗಿತ್ತು. ಯೇಸು ಕ್ರಿಸ್ತನು ಹುಟ್ಟಿದ ಗೋದಲಿ ಕ್ರಿಸ್ಮಸ್ ಟ್ರೀ ನೋಡುಗರ ಗಮನ ಸೆಳೆದ್ವು. ಆರಾಧನೆಯಲ್ಲಿ ವಿಶೇಷ ಕಾರ್ಯಕ್ರಮಗಳು ನಡೆದ್ವು. ಕೇಕ್ ಕತ್ತರಿಸಿ ಎಲ್ಲರಿಗೂ ಸಿಹಿ ನೀಡಿ ಸಂಭ್ರಮಿಸಲಾಯಿತು. ಈ ಸಂದರ್ಭದಲ್ಲಿ ರೆವರೆಂಡ್ ಪ್ರಕಾಶ್ ಹಂಚಿನಾಳ, ಜೆಡಿಎಸ್ನ ವಜಾದ್ ಹುಸೇನ್, ಚರ್ಚ್ನ ಮುಖಂಡರುಗಳಾದ ಸಾಮುವೆಲ್ ಮ್ಯಾಥ್ಯೂ, ವಸಂತಕುಮಾರ ಸೇರಿದಂತೆ ಸಮುದಾಯದ ಗಣ್ಯರು ಉಪಸ್ಥಿತರಿದ್ದರು.
ಆ, ನಮ್ಮ ಯೇಸು ಕ್ರಿಸ್ತನ ಜಯಂತಿಯ ಎಲ್ಲಾ ಕಾರ್ಯಕ್ರಮಗಳು ಬಹಳ ಅತ್ಯುತ್ತಮವಾಗಿ, ಬಹಳ ಸಡಗರದಿಂದ, ಸಂಭ್ರಮದಿಂದ ಜರುಗಲ್ಪಟ್ಟವು. ಆ, ಈ ಒಂದು ಆರಾಧನೆಯಲ್ಲಿ ಆ, ನಾವೆಲ್ಲರೂ ಆ, ಇಡೀ ದೇಶಕ್ಕೆ ಆ, ಶಾಂತಿಯನ್ನ ಕೋರುವ ಕ- ನಾವೆಲ್ಲರೂ ಕ್ರೈಸ್ತರಾಗಿದ್ದೇವೆ. ಯೇಸು ಕ್ರಿಸ್ತನು ಶಾಂತಿಗಾಗಿ ಈ ಒಂದು ಲೋಕಕ್ಕೆ ಬಂದರು ಎಂಬುದಾಗಿ ನಮ್ಮ ಆ, ನಮ್ಮ ವೇದದಲ್ಲಿ ನಾವು ನೋಡ್ತೇವೆ. ಅದರಂತೆ ಕೂಡ ಆ, ಈ ಒಂದು ಸಂದರ್ಭದಲ್ಲಿ ಆ, ನಮ್ಮ ಇಡೀ ಜಗತ್ತಿಗೆ ಯೇಸು ಕ್ರಿಸ್ತನು ಒಂದು ಶಾಂತಿಯನ್ನು ತರಲಿ ಅಂತೇಳಿ ನಾವೆಲ್ಲರೂ ಆ, ಈ ನಮ್ಮ ಯೇಸು ಕ್ರಿಸ್ತನಲ್ಲಿ ಪ್ರಾರ್ಥನೆ ಮಾಡುತ್ತೇವೆ. ಆ, ಈ ಒಂದು ಕಾರ್ಯಕ್ರಮದಲ್ಲಿ ಆ, ಅನೇಕ ನಮ್ಮ ಕ್ರೈಸ್ತ ಸಮಾಜದವರು, ನಮ್ಮ ಸುರಪುರನ ಎಲ್ಲ ಸಮಸ್ತ ನಾಗರಿಕರು ಈ ಒಂದು ಆರಾಧನೆಯಲ್ಲಿ ಭಾಗವಹಿಸಿ ದೇವರ ಆಶೀರ್ವಾದವನ್ನು ಪಡೆದುಕೊಂಡಿದ್ದಾರೆ. ಅವರಿಗೆ ನಮ್ಮ ಆ, ರೆವರೆಂಡ್ ಜಿಲ್ಲಾ ಮೇಲ್ವಿಚಾರಕರಾದ ಆನಂದಯ್ಯನವರು ಅವರಿಗೆ ಒಂದು ಗೌರವಿಸಿ ಅವರಿಗೆ ಒಂದು ಆಶೀರ್ವಾದವನ್ನು ಮಾಡಿದ್ದಾರೆ ಆ, ಎಂಬುದಾಗಿ ನಾನು ಈ ಸಂದರ್ಭದಲ್ಲಿ ಹೇಳುತ್ತೇನೆ.
ತಾಯಿ ಮೇರಿ ಮಾತೆಗೆ ಮುಂಬತ್ತಿ ಬೆಳಗಿ ಚರ್ಚ್ಗಳಲ್ಲಿ ವಿಶೇಷ ಪ್ರಾರ್ಥನೆ ಸಲ್ಲಿಸಿ ಕ್ರೈಸ್ತ ಗುರುಗಳಿಗೆ ನಮಿಸಿ ಕೇಕ್ ಕಟ್ ಮಾಡಿ ಬಂದ ಭಕ್ತ ಸಮೂಹಕ್ಕೆ ಹಂಚುವುದು ಕಂಡುಬಂತು. ಒಟ್ನಲ್ಲಿ ಜಗತ್ತಿಗೆ ಶಾಂತಿ ಸಂದೇಶ ಸಾರಿದ ಏಸು ಕ್ರಿಸ್ತನ ಜನ್ಮದಿನದ ಆಚರಣೆ ಸಡಗರದಿಂದ ನಡೆಯಿತು.
News twenty four Bharat, Yadgir.